ಕಣಕಿದಿ ಸುಮನ ಬಿಡುವುದಿಲ್ಲ ನಿಮ್ಮನ, ನೀ ಎದುರು ಹಾಕೊಂಡಿದ್ದು ಅಂಬಿಗರ ಹುಲಿನ. ಹುಳಿಗ್ಯಾಂಗ ಅಂತ ನಂಗ ಕರಿತಾರ ಗೆಳೆಯರು, ಹಿಂಗ ನಾ ಯಾವತ್ತಿದ್ರು.
Hello hi friends, welcome to my YouTube channel. So ನೀವು ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿರ್ಬೋದು, ಅಂಬಿಗರ ಚೌಡಯ್ಯನ ಜಯಂತಿ ನಾಳೆ ಇದೆ ಅಂದ್ಬಿಟ್ಟು ಒಬ್ರು ಅಣ್ಣವರು ಮೆಸೇಜ್ ಹಾಕಿದರು, ಅಣ್ಣ ಸ್ವಲ್ಪ ಈ ಸಾಂಗಿಗೆ ಆದರೆ ನಿಮ್ಮ ಫೋಟೋ ಹಾಕಿ ಮಾಡ್ಕೊಳ್ಳೋಣ, ತ್ರೀ ಡಿ ಮಾಡಿ ಅಂತ. ಸೊ ಅದಕ್ಕೋಸ್ಕರ ನಿಮಗೋಸ್ಕರನೇ ನಾನು ಮಾಡಿರ್ತೀನಿ. ಸೊ ನಿಮ್ಗೆ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಇನ್ನು ಯಾರಾದರೂ ಹೊಸ ನೋಡ್ತಾರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋಕ್ಕೂ ಇಷ್ಟಪಟ್ಟಂಥ ಮೆಟೀರಿಯಲ್ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೀದಾ ಅಲರ್ಟ್ ಮಿಷನ್ಗೆ ಇನ್ಸ್ಟಾಲ್ ಆಗುತ್ತೆ. ಸೊ ಅಲರ್ಟ್ ಮಿಷನಲ್ಲಿ ಬಂದ್ಬಿಟ್ಟು ನಾ ಹೇಗೆ ನಿಮ್ಮ ಫೋಟೋ ಹಾಕೋದು ಅಂತ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಮೊದಲಾಗಿ ಅಲರ್ಟ್ ಮಿಷನ್ ಓಪನ್ ಮಾಡೋಣ ಬನ್ನಿ. ಸೊ ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ ನಿಮಗೆ ಪ್ರಾಜೆಕ್ಟ್. ಈ ಥರ ಬಂದಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕ್ಯಾಮ್ರಾ ಮೇಲೆ ಕಾಣ್ತದ, ಈ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಇನ್ನೊಂದು ಇದರಲ್ಲಿ ಕ್ಯಾಮ್ರಾ, ಈ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿದರೆ ಹೋಗುತ್ತೆ ಸ್ಟಾರ್ಟ್ ಆಗಿ. ಸೊ ತ್ರೀ ಡಿ ಕುಂದಿರುತ್ತೆ ನಿಮಗೆ. ಆ ಥರ ಹೊತ್ತು ನಿಮಗೆ ಲೈನ್ ಕಾಣುತ್ತೆ, ಓಕೆನಾ? ಸೊ ನಾನಿಲ್ಲಿ ಅಲರ್ಟ್ ಮಿಷನ್ ಲೋಗೋ ಹಾಕಿರ್ತೀನಿ, ಓಕೆನಾ? ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಸೊ ಈ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ನಿಮ್ಮ ಫೋಟೋ ಎಲ್ಲ ನೀವು ಕಟ್ ಮಾಡ್ಕೊಂಡಿರ್ತಾರಲ್ಲ, ಆ ಫೋಟೋ ಹಾಕೋಬೇಕಾಗುತ್ತೆ. ಸೊ ನನ್ನ ಫೋಟೋ ಎಲ್ಲ ರೆಡಿ ಇದ್ದಾವೆ. ಸೊ ಏನಿಲ್ಲ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡೋಕ್ಕಾಗುತ್ತೆ ಮತ್ತೆ. ಸೊ ಇಲ್ಲಿ ಕಾಣುತ್ತಲ್ಲ KineMaster logo, KineMaster logo ಮೇಲೆ ಮಾಡೋಕ್ಕಾಗುತ್ತೆ, ಇಲ್ಲಿ ಕಲರ್ ಮೇಲೆ ಮಾಡೋಕ್ಕಾಗುತ್ತೆ, ಇಲ್ಲಿ ಸ್ಟಾರ್ ಮೇಲೆ ಮಾಡೋಕ್ಕಾಗುತ್ತೆ, ಓಕೆನಾ? ಸೊ ಈ ಥರ ಇರುತ್ತಲ್ಲ ಫೋಟೋ, ನಿಮಗೆ ಗೊತ್ತಿರುತ್ತೆ. ಯಾಕಪ್ಪ ಔಟ್ರನ್ನು ತೆಗೆದಿದ್ದೀನಿ ಅಂದ್ರೆ ನಿಮಗೆ ನೀವು ಔಟ್ರನ್ನು ಕಟ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಸೊ ಇಲ್ಲಿ ಸ್ಟಾರ್ ಮಿಕ್ ಮಾಡಬೇಕಾಗುತ್ತೆ. ಸಿಂಪಲಾಗಿ ನಾನು ಹಾಕ್ಕೊತೀನಿ, ಓಕೆನಾ? ಇಲ್ಲೊಂದು ಕಾಣುತ್ತೆ ಲೋಗೋ, ಲೋಗೋ ಮಿಕ್ ಮಾಡಿ, ಕಲರ್ ಮಿಕ್ ಮಾಡಿ, ಇಲ್ಲಿ ಸ್ಟಾರ್ ಮಿಕ್ ಮಾಡಿ, ಓಕೆನಾ? ಸೊ ಇದೇ ಥರ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊ, ಯಾಕಪ್ಪ ಅಂದರೆ ನಿಮಗೆ ಚಿಕ್ಕದು ದೊಡ್ಡದಾಗಿರುತ್ತೆ, ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಮುಂದ್ಗಡೆ ಬಂದರೆ ಇನ್ನೊಂದಿರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಕಲರ್ ಮಿಕ್ ಮಾಡಿ, ಇಲ್ಲಿ ಸ್ಟಾರ್ ಮಿಕ್ ಮಾಡಬೇಕಾಗುತ್ತೆ, ಓಕೆನಾ? ಇಲ್ಲಿ ಮತ್ತೆ ಇನ್ನೊಂದು ಸರಿ ಸ್ಟಾರ್ ಮೇಲೆ ಹಾಕಿ. ಸೊ ನಿಮಗೆ ಇದೇ ಥರ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಲೋಗೋ ಮಿಕ್ ಮಾಡಬೇಕಾಗುತ್ತೆ. ಸೊ ಕಲರ್ ಮಿಕ್ ಮಾಡಿ, ಇಲ್ಲಿ ಸ್ಟಾರ್ ಮಿಕ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ನಾನು ಕ್ಲಿಯರಿಟಾಗಿ ತಿಳಿಸ್ಕೊಡ್ತೀನಿ. ಮತ್ತು ಭಾಳಷ್ಟು ಜನ ವಾಟ್ಸಪ್ಗೆ ಫೋಟೋ ಹಾಕಿ ಹಾಕಿ ಹಣ ಸ್ವಲ್ಪ ಮಾಡಿಕೊಳ್ಳೋಣ ಅಂತಿದ್ರೆ, ಸ್ವಲ್ಪ ನಾನು ಟೈಮ್ ಹಿಡಿತಾ ಇಲ್ಲ, ಯಾಕಪ್ಪ ಅಂದ್ರೆ ಕೆಲಸದ ಮೇಲೆ ಇರ್ತೀನಿ ಅಂದ್ಬಿಟ್ಟು ಮಾಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಿಮಗೆ ಈ ಥರ ಹೇಳ್ಕೊಡ್ತೀನಿ, ಓಕೆನಾ? ಇಲ್ಲಿ ಸ್ಟಾರ್ ಕ್ಲಿಕ್ ಮಾಡಿ.
ಸೊ ನಾನು ಫ್ರೆಂಡ್ದು ಹಾಕೊಂಡಿರ್ತೀನಿ. ಸೊ ನೀವು ನಿಮ್ಮ ಫ್ರೆಂಡ್ದು ಹಾಕೋಬೋದು, ಯಾಕಪ್ಪ ಅಂದ್ರೆ ಸ್ವಲ್ಪ ಫ್ರೆಂಡ್ ಲೈನ್ ಇದೆ. ಸೊ ಇಲ್ಲೊಂದು ಕಾಣ್ತದಲ್ಲ, ಇಲ್ಲಿ ಲೋಗೋ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಕ್ಲಿಕ್ ಮಾಡಿ, ಓಕೆನಾ? ಸೊ ಇಲ್ಲಿ ಸ್ಟಾರ್ ಕ್ಲಿಕ್ ಮಾಡೋಗುತ್ತೆ. ಸೊ ಲಾಸ್ಟ್ ಫೈನಲ್ ಒಂದಿದೆ. ಇಲ್ಲಿ ಲೋಗೋ ಕ್ಲಿಕ್ ಮಾಡಿ, ಕಲರ್ ಕ್ಲಿಕ್ ಮಾಡಿ, ಸ್ಟಾರ್ ಕ್ಲಿಕ್ ಮಾಡಿ, ಓಕೆನಾ? ಇಲ್ಲಿ ಇನ್ನೊಂದು ಸರಿ ಸ್ಟಾರ್ ಮೇಲೆ ಒಂದ್ಸರಿ ಹೇಗೆ ಆಗಿದೆ ಅಂತ ಚೆಕ್ ಮಾಡೋಣ ಬನ್ನಿ.
ಚೆನ್ನಗಿರಿ ಸುಮನ ಬಿಡುವುದಿಲ್ಲ ನಿಮ್ಮನ, ನೀ ಎದರ ಕೊಂಡಿದ್ದು ಅಂಬಿಗರ ಹುಲಿನ. ಹುಲಿಗ್ಯಾಂಗ ಅಂತ ನಂಗ ಕರಿತಾರ ಗೆಳೆಯರು, ಹಿಂಗ ನಾ ಯಾವತ್ತಿದ್ರು ನಿನ್ನ.
ಸೊ ನಂಗಂತೂ ತುಂಬ ಇಷ್ಟ ಆಗಿದೆ, ನಿಮ್ಗೆ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ಡೌನ್ ಮಾಡಿದಾಗೆ ಅಂತ ತಿಳಿಸ್ತೀನಿ ಬನ್ನಿ. ಸೊ ಅಲ್ಲಿ ಮ್ಯಾಗಡೆ ನೋಡ್ತಾರೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಈಗ ಕಾಣುತ್ತೆ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ, ಓಕೆನಾ? ಸೊ ಇಷ್ಟೇ ಸ್ಪೀಡ್ ಆಗುತ್ತೆ. ಸೊ ನೀವು ಈ ವಿಡಿಯೋದಲ್ಲಿ ಓಕೆ ಮಾಡೋದಂಗೆ ಅಂತಲೂ ನಾನು ತಿಳಿಸ್ತೀನಿ, ಓಕೆನಾ? ಸೊ ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಪ್ಲೀಸ್. ದಯವಿಟ್ಟು ನನ್ನ ಚಾನಲ್ನ ಯಾರು ಹೊಸಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಓಕೆನಾ?